ಥೋಡೆ ಗಯೆ ಅಲ್ಲ,
ಹೌದು.
ಬಹುತ್ ಗಯೆ ಥೋಡೆ ರೇ ಓ ಬಿ ಜಾ ರಹೇ ಥಾಲ್ ಮತ್ತೆ ಚೋಡೋ ಅಂತ ಹೇಳ್ತಾರೆ.
ಹೌದ್ರಿಪ್ಪ. ಹೌದು. ಹಾ ಹಾ.
ಬೀರ ದೇವ್ರಿಗೆಲ್ಲ ತಿಕ್ಕಿ ತೀಡಿ ಜಾಮ್ ಜಳಕ ಮಾಡಿ ಶಿವಳಿ ಹಿಡಿದು ಉಪಾರ್ತಿನ ಎತ್ತಿ ಬೆಳ್ಕೊತ ಬರಾಗ ಹಾಕಿರ್ತಕ್ಕಂಥ ಅಕ್ಷಿ ಬಾಗಿಲಿಗೆ ಹಾಕಿರ್ತಕ್ಕಂಥ ಬೋರ್ ಜಾಳಿಗೆ ತಾನೇ ಹರಿದು ಬೀಳ್ತಿದ್ದು, ಇಂಗಳಗೂಡು ತಾವೇ ಜಿಗ್ ಜಿಗಿ ಬೀಳ್ತಿದ್ದು.
ಹೌದು. ಹೌದು.
ಅವಾಗ ಮುತ್ಯ ಮಾಳಿಗರ ಅಗ್ನಿ ಕುಂಡದಾಗ ಹಾರ್ದ.
ಹಾ ಹಾ.
ಅವಾಗ ಬಂಗಾಲ ದೇಶ ಚಾರಿಕೋರ ಮಂದಿ ಅಂದ್ರು ಮಾಳಪ್ಪ ಸತ್ತ ಅಂತ.
ಹೌದು ಹೌದು.
ಅವಾಗ ಅಗ್ನಿಕುಂಡದಾಗ ಹಾರಿ ಮುತ್ಯ ಮಾಳಿಗರ ನರಗಲ್ಲ ಪಿಡಿ ಮೇಲೆ ಬಂದು ಉದಿ ಹಾಯ್ದ.
ಹೌದು.
ಅವಾಗ ಚಿನಗುಂಡಿ ಹಿರಿಯ ಕುರುಬರ ನೆರಿಗಡ್ಡದ ಹಿರಿಯ ಬಾಣ ಒಯ್ತಿದ್ದ.
ಹೌದು.
ಈ ಬಾಣ ನನಗೆ ಕೊಡು ಅಂದಾಗ, ಇಲ್ಲ ಇದು ಕ್ವಾಣೂರು ಕರೇದೇವ್ರ ಬಾಣ ಐತಂದಾಗ ಬಾಣ ಒಯ್ದು ಕರೇದೇವ್ರ ಮುಂದಿಟ್ಟಾಗ ಬಾಲುಳಾಗಿತ್ತು.
ಹಾ ಹಾ. ಹಾ ಹಾ. ಹೌದ್ರಿಪ್ಪ.
ಅವಾಗ ಬೀರದೇವ್ರು ಕೇಳ್ತಾನ, ಹಾದ್ಯಾಗ ಯಾರ್ರಿ ಬಾ ಆ ಟೈಮ್ ಭಾಳ ಆಗಿ ಹೋಗ್ಯದ, ಇನ್ನು ಸ್ವಲ್ಪ ಉಳ್ದದ, ಓ ಬಿ ಜಾರ ಆ ಟೈಮು ನಿಂತಿಲ್ಲ, ಅದನ್ನು ಹೊಂಟದ.
ಏನಂತ್ರಿಪ್ಪ? ಹೌದ್ರಿಪ್ಪ. ಹೌದು. ಹಾ ಹಾ. ಹೊಂಟದ್ರಿಪ್ಪ.
ಸುಮ್ಮನೆ ಬಂದ ದಂಡ್ಯಾಗ ಯಾಕೆ ತಾಳ ತಪ್ತಿ ಅಂತ ಹೇಳಿ ಜ್ಞಾನಿಗಳು ಕೇಳ್ತಾರ.
ಹೌದ್ರಿಪ್ಪ.
ಅಂತ ಒಂದು ಜ್ಞಾನಿ ಮಾತಿನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಮ್ಮ ಆ, ಮುಳವಾಡ ಗ್ರಾಮದಲ್ಲಿ ಸದ್ಭಕ್ತರು ತಾವೆಲ್ಲರೂ ಕೂಡಿಕೊಂಡು ಭಗವಂತನ ಜ್ಞಾನದಲ್ಲಿ ಕೂಡಿರಿ.
ಇಟ್ಟುಕೊಂಡು ಹಾ ಹಾ. ಹೌದು. ಏನ್ ಮಾಡ್ಯಾರಿಪ್ಪ? ಹಾ ಹಾ.
ಈ ಭಗವಂತನ ಜ್ಞಾನ ಹೆಂಗೈತಂದ್ರ, ನೀ ತಿಳಿದ್ರೆ ಕೇಳು, ತಿಳಿಲಿಕ್ಕರೆ ಕೇಳು, ಇಂಥ ಒಂದು ಸತ್ಸಂಗದಾಗ ಬಂದು ನೀ ಭಾಗಿಯಾದೆ ಅಂದ್ರ ಭಗವಂತನ ಧೂಳು ಅಂತಕ್ಕಂಥದ್ದು ನಮ್ಮ ಮೇಲೆ ಬಿತ್ತರ, ಆ ಭಗವಂತನ ವಾಣಿ ಕಿವಿಗೆ ಬಡಿತಂದ್ರ ಏನೋ ಮಾಡಿರ್ತಕ್ಕಂಥ ಕರ್ಮಾದಿ ಗಂಟೆಗಳನ್ನು ನಶಿಸಿ ಹೋಗ್ತಾವ ಅಂತ ಹೇಳಿ ಜ್ಞಾನಿಗಳು ಹೇಳ್ಯಾರ.
ಹೆಂಗೈತ್ರಿಪ್ಪ ಅದು? ಹೌದು. ಹಾ ಹಾ. ಹೌದ್ರಿಪ್ಪ. ಹೇಳ್ಯಾರಿಪ್ಪ, ಹೇಳ್ಯಾರು.
ಅಂತ ಒಂದು ಜ್ಞಾನಿ ಮಾತಿನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಅಗಳೇ ಒಂದು ಕಥಾಭಾಗ ಎಲ್ಲಿಗೆ ಬಂದು ನಿಂತಿತ್ತು?
ಇಟ್ಟುಕೊಂಡು ಹಾ ಹಾ. ಎಲ್ಲಿಗ್ರಿಪ್ಪ?
ಆ ಢಂಕನಾಡ್ ದೈಗೊಂಡ ಗೌಡ್ರದು ಆಸ್ತಿ ಎಲ್ಲ ಹದ್ದಾಗಿ ಹಾರಿ ಹೋಯ್ತು ಬೀರದೇವ್ರು ಕೊಟ್ಟಿದ್ದ ಶಾಪಿಗಾಗಿ.
ಹೌದು. ಹೌದ್ರಿಪ್ಪ.
ಆದ್ರ ದೈಗೊಂಡ ಗೌಡ ತನ್ನ ಧೈರ್ಯ ಗೆಡ್ಲಿಲ್ಲವ.
ಏನ್ ಮಾಡಿರಿಪ್ಪ?
ಏನು ಮಾಡ್ದಂದ್ರ, ಆ, ಇಷ್ಟೆಲ್ಲ ಆಗಿ ಹೋಗ್ಯದ.
ಹಾ ಹಾ. ಹೌದು.
ಒಮ್ಮೆ ಕಾಲು ಸುಮಾರು ಅಂದೈತಿ, ಮತ್ತೊಮ್ಮೆ ಕಾಲು ಚಲೋ ಇರತ್ತದ.
ಇರ್ತದ್ರಿಪ್ಪ, ಇರ್ತದ.
ಹನ್ನೊಂದು ವರ್ಷ ದೈಗೊಂಡ ಗೌಡ ಬಡತಾಂದ ಕಾಲು ಹಣ ಗಳಿಸಿ ಗತಿ ಗತಿಸಿದ್ರು ಕೂಡ ವಿಚಾರ ಮಾಡ್ದ.
ಹೌದು. ಏನತ್ರಿಪ್ಪ?
ಹನ್ನೊಂದು ವರ್ಷ ಆದ್ಮೇಲೆ ತನ್ನ ಪಾಲಕ್ಕೆ ಏನು ಉಳಿದಿತ್ತು?
ಒಂದು ಕುಂಟು ಕೊಟ್ಟ, ಒಂದು ಕುಡ್ಡು ಕ್ವಾಣ್ರಿಪ್ಪ.
ಒಂದು ಕುಂಟೆತ್ತ ಕುಡ್ಡು ಕ್ವಾಣ ಮನ್ಯಾಗ ಉಳಿದಿತ್ತು.
ಹೌದು.
ಅದೇ ಕುಂಟೆತ್ತ ಕುಡ್ಡು ಕ್ವಾಣ ಹೊಡ್ಕೊಂಡು ಬಂದು ಸಾಗಿ ಬಂದ ಮಾಗಿ ನೇಗಿಲ ಹುಡಿನ ತುಗಾದಿ ಪಾಡೆ ಕದೇ ಮಾನ್ಯದ ಹೊಲದಾಗ ಆ ಗಳೆ ಸಾಗಿಸ್ಬೇಕಂತೇಳಿ ದೈಗೊಂಡ ಗೌಡ ಆ ತೆಂಗಿನಕಾಯಿ ಒಡೆದ ಕೆರೆ ಗಳೆ ಸಾಗಿಸಿದ ಕಾಯಿ ಸಹಿತ ಕೆಟ್ಟಿದ್ದ ದೈಗೊಂಡ ಗೌಡ ಪಾಲಕ್ಕ.
ಹಾ ಹಾ. ಹಾ ಹಾ. ಹೌದ್ರಿಪ್ಪ. ಹೌದ್ರಿಪ್ಪ.
ಅವಾಗ ದೈಗೊಂಡ ಗೌಡ ವಿಚಾರ ಮಾಡ್ದ, ಈ ಸಲ ಕಾಯಿ ಒಡೆದ ಭೂಮಿ ಗಳೆ ಸಾಗ ಮಾಡಿನಿ, ಆ ಕಾಯಿ ಕೆಟ್ಟೈತಿ ಅಂದ್ರೆ ಭಗವಂತ ಈ ಸಲ ಕಣ್ ತೆರೆದಾನ ಅಂತೇಳಿ ಏನು ಗಳೆ ಸಾಗಿಸ್ತಿದ್ದ, ಕುಂಟು ಎತ್ತ ಹೆಂಟಿಗೆ ತಟ್ಟಿ ತಟ್ಟಿ ಬೀಳ್ತಿತ್ತು, ಕುಡ್ಡು ಕ್ವಾಣ ಕೆರೆ ಕಡೆ ಜಗ್ತಿತ್ತು.
ಏನತ್ರಿಪ್ಪ? ಹಾ ಹಾ. ಏನ್ ಮಾಡ್ರಿಪ್ಪ? ಹೌದು. ಹೌದ್ರಿಪ್ಪ.
ದೈಗೊಂಡ ಗೌಡನ ಕಣ್ಣಾಗಿ ನೀರು ತಟ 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 ಬೀಳ್ತಿದ್ದು ಭೂಮಿಗೆ.
ಭೂಮಿಗೆ ಬೀಳ್ತಿದ್ರಿಪ್ಪ.
ಎಂತ ಯಾಳಿ ತಂದೆ ಭಗವಂತ, ಇದ್ದ ಆಸ್ತಿ ಎಲ್ಲ ಹದ್ದಾಗಿ ಹಾರಿ ಹೋಗ್ಯದ, ಯಾವ ದೇವರು ಕಣ್ಣೆತ್ತಿ ನೋಡಿಲ್ಲ, ಎಂತ ಯಾಳಿ ತಂದೆ ಜಳೆಯನ್ ಗಳೆ ಸಾಗಿಸ್ತಿದ್ದ.
ಹಾ ಹಾ. ಹೌದ್ರಿಪ್ಪ. ಹಾ ಹಾ. ಹೌದು.
ಅದೇ ಟೈಮ್ಗೆ ಹನ್ನೊಂದು ವರ್ಷ ಆದ್ಮೇಲ ಅದೇ ತಳನಾಡು ಪರಿಸ್ಥಿತಿ ಜನರು ಮತ್ತೆ ಮೇಲ್ನಾಡು ಕ್ವಾಣೂರು ಮಠಕ್ಕೆ ಹೊಂಟಿದ್ರು.
ಹೌದಾ? ಹೌದ್ರಿಪ್ಪ.
ಮತ್ತ ಇಪ್ಪತ್ತೈದು ಮೂವತ್ತು ಗಾಡಿ ಗೆಜ್ಜಿ ಕೊಳ್ಳ ಗೆಜ್ಜಿ ಕಟ್ಕೊಂಡು ಕೊಳ್ಳಾಗ ಗಾಡಿ ಹೊಂಟಿದ್ರು.
ಹಾ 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 ಹಾ
ಸಡ್ಕ ಹಿಡಿದು ಗಿಲ್ಲು ಗಿಲ್ಲು ಅಂತೇಳಿ ದೈಗೊಂಡಗೌಡ ಗಳೆ ಅಲ್ಲೇ ಬಿಟ್ಟು ಹೊಡ್ಕೋತ ಅವ್ರಿಗೆ ಕೇಳ್ತಾನ, ಯಪ್ಪ ಯಾವ್ರವ್ರು ಎಲ್ಲಿಗೆ ಹೊಂಟ್ರಿ, ತಿಲ್ಲಾಕೊಂದು ಬತ್ತಿ ತಂಬಾಕೈತೆ ಅಂತೇಳಿ.
ಹೌದ್ರಿಪ್ಪ. ಏನತ್ರಿಪ್ಪ? ಹಾ ಹಾ
ತಳನಾಡು ಪರಿಸ್ಥಿತಿ ಜನರು ಗೌಡನ ಕೈಯಾಗ ತಂಬಾಕ್ ಚೀಲ ಕೊಟ್ಟು ಗೌಡಗ ಮಾತು ಕೇಳ್ತಾರ.
ಏನತ್ರಿಪ್ಪ?
ಯಪ್ಪ ಈ ಭೂಮಿ ಮಾಲಕ್ ಯಾನ ತೀರ್ಕೊಂಡನೋ ಗುಳೆ ಗಿಳೆ ಹೋಗ್ಯಾನ, ಈ ಭೂಮಿ ಎಲ್ಲ ಹಿಂಗ್ಯಾಕ ಹಾಳೆ ಬಿದ್ದೈತೆ ಹೇಳಿ ದೈಗೊಂಡ ಗೌಡ ತಳನಾಡು ಪರಿಸ್ಥಿತಿ ಜನರು ಕೇಳ್ತಾರ.
ಓ ಅವಾಗ ದೈಗೊಂಡ ಗೌಡ ಏನ್ ಹೇಳ್ತಾನ್ರಿಪ್ಪ?
ಅವಾಗ ದೈಗೊಂಡ ಗೌಡ ಅರಮಣ್ಣ ಕುರಿ ಹತ್ತದಂಗ ಆಯ್ತು, ಮುಗಲು ಕಟ್ಕೊಂಡು ಮೈ ಮೇಲೆ ಬಿದ್ದಂಗಾಯ್ತು.
ಹೌದು ಹೌದು
ಯಪ್ಪ ಈ ಭೂಮಿ ಮಾಲಕ್ ಎಲ್ಲಿ ಹೋಗಿಲ್ಲ, ತೀರ್ಕೊಂಡಿಲ್ಲ, ಗುಳೇನು ಹೋಗಿಲ್ಲ, ಇದೀ ಕಾಡು ಕಾಲಕ್ಕೆ ಇದಿಲಕ್ಷ್ಮಿ ಮನ್ಯಾಗ ಹೊಕ್ಕಾಳ, ಹಿಂಗಾಗ್ಯದ ಪರಿಸ್ಥಿತಿ.
ಹೌದು. ಹಾ ಹಾ
ಈ ಭೂಮಿ ಮಾಲಕ್ ನಾನ ಇದ್ದ, ನೀವ್ ಯಾವ್ರವ್ರು ಎಲ್ಲಿಗೆ ಹೊಂಟ್ರಿ ಅಂದ.
ಅವಾಗ ಏನ್ ಹೇಳ್ತಾರಿಪ್ಪ ಪರ್ಸಿ ಜನರು?
ಅವಾಗ ಪರಿಸ್ಥಿತಿ ಜನ ಹೇಳ್ತಾರ, ಯಪ್ಪ ಮೇಲ್ನಾಡ್ದಾಗ ಕ್ವಾಣೂರು ಮಠದಾಗ ಕರೆ ದೇವ್ರ ಬೀರ ದೇವ್ರ ಬೇಡಿದ್ರಿ ಬೇಡಿದ್ ಕೊಡಂತ ಭಗವಂತದಾನ, ಆ ಕ್ವಾಣೂರು ಮಠಕ್ಕೆ ಹೊಂಟಿವಿ ಅಂದಾಗ ಅವಾಗ ದೈಗೊಂಡಗೌಡ ದೋತ್ರ ಚಾಳಿ ಹಿಡಿದು ಕೇಳ್ತಾನ, ಕ್ವಾಣೂರು ಮಠದಾಗ ಕರೆ ದೇವ್ರ ಬೇಡಿದವ್ರಿಗೆ ಬೇಡಿದ್ ಕೊಡಂತ ಭಗವಂತ ಇದ್ದಾರ, ನಾನು ನಿಮ್ಮ ಜೋಡಿ ನಿಮ್ಮ ಮಠಕ್ಕೆ ಬನ್ನಿ, ನಿಮ್ಮಪ್ಪ ಶ್ರೀಮಂತಿ ಕೊಡ್ತಾನೆ ಅಂತೇಳಿ ಗೌಡ
ಏನತ್ರಿಪ್ಪ? ಹೌದು. ಹಾ ಹಾ ಏನತ್ರಿಪ್ಪ? ಹೌದು. ಪರ್ಸಿ ಜನರಿಗೆ ಕೇಳ್ತಾನ್ರಿಪ್ಪ.
ಕೇಳ್ತಾನ.
ಅವಾಗ ಏನ್ ಹೇಳ್ತಾರಿಪ್ಪ?
ಅವಾಗ ಪರಿಸ್ಥಿತಿ ಜನರು ಹೇಳ್ತಾರ, ಗೌಡ್ರ ನೀವು ಭಕ್ತಿ ಇಟ್ಟು ಬಂದ್ರ ಭಗವಂತ ಬೇಡಿದ್ ಕೊಡ್ತಾನ ಅಂತ ಹೇಳಿ.
ಏನತ್ರಿಪ್ಪ? ಹೌದು ಹೌದು.
ಅವಾಗ ಕುಂಟೆತ್ತ ಕುಡ್ಡ ಕ್ವಾಣ ಗಳೆದ ಕೊಳ್ಳ ಹರಿದ ಮನೆಗೆ ಬಂದ ಮಡದಿ ಲೀಲಾಲೋಚನೆ ಗೌಡ್ತಿ ಹೇಳ್ತಾನ, ಗೌಡ್ತಿ ಕ್ವಾಣೂರು ಮಠದಾಗ ಇಂಥ ದೇವ್ರದಾನತ್ತ ತಳನಾಡು ಪರಿಸ್ಥಿತಿ ಜನ ಸುದ್ದಿ ಮುಟ್ಸ್ಯಾರ, ನಾನು ಕ್ವಾಣೂರು ಮಠಕ್ಕೆ ಹೋಗಿ ಶ್ರೀಮಂತಿಕೆ ಪಡ್ಕೊಂಡ್ ಬರ್ತನಂದ.
ಏನತ್ರಿಪ್ಪ? ಓ ಹೌದು. ಹಾ ಹಾ ಏನತ್ರಿಪ್ಪ?
ಅವಾಗ ಗೌಡ್ತಿ ಹೇಳ್ತಾಳ, ಗೌಡ್ರ ದೇವ್ರಿಗೆ ಹೊಂಟ್ರಿ ಅಂದ್ರೆ ಊದಿನ ಹಳ್ಳ ಇಲ್ಲಿ ಕೊಪ್ಪಿನ ಹಳ್ಳ ಒಯ್ಬೇಕಾಗ್ತದ.
ಓ ಹೌದು.
ಶೆಟ್ಟಿ ಸಾವುಕಾರ ಮನ್ಯಾಗ ದಿನಂಪ್ರತಿ ಕುಟ್ಟಿ ಬೀಸಿ ಮುಸುರಿ ತೊಳೆದು ಮೂರ್ ತೂತಿನ ದುಡ್ಡು ಅದಾವ, ಎರಡು ದುಡ್ಡು ನಮ್ಮ ಪ್ರಪಂಚಕ್ಕಿರ್ಲಿ, ಒಂದು ದುಡ್ಡು ಕೊಡ್ತಾನೆ ಒಯ್ದು ಕ್ವಾಣೂರು ಮುತ್ಯಾನ ಪಣತೆ ಆಗ್ಬಕ್ತಿಲ್ಲ ಎಣ್ಣೆ ಹಾಕಿ ಶ್ರೀಮಂತಿ ಪಡ್ಕೊಂಡು ಬರ್ರಿ.
ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ.
ಅದೇ ಕೊಟ್ಟ ದುಡ್ಡು ಪದರ ಕಟ್ಕೊಂಡು ದೈಗೊಂಡಗೌಡ ತಳನಾಡು ಪ್ರಸಿದ್ಧ ಜನರ ಜೋಡಿ ಕ್ವಾಣೂರು ಮಠಕ್ಕೆ ಬಂದ.
ಹೌದು.
ಕ್ವಾಣೂರು ಮಠದಾಗ ಕರಿ ಕಟ್ಟಿದ ಹಬ್ಬ, ಕರಿಗಡಬೆ ಹೆರಿತುಪ್ಪಿನ ಊಟ ಮೂರ್ ದಿವಸ ಆಯ್ತು.
ಹಾ ಹಾ
ಅವಾಗ ತಳನಾಡು ಪ್ರಸಿದ್ಧ ಜನರು ಗೌಡ್ರಿಗೆ ಹೇಳ್ತಾರ, ಗೌಡ್ರ ಹಬ್ಬ ಹರಿಕೆ ಎಲ್ಲ ಮುಟ್ಟ್ಯಾವ ನಡ್ರಿ ಊರ್ ಕಡೆ ಹೋಗುನಂದ.
ಏನತ್ರಿಪ್ಪ? ಓ ಹೌದು.
ಅವಾಗ ಗೌಡ ತಳನಾಡು ಪ್ರಸಿದ್ಧ ಜನರಿಗೆ ಹೇಳ್ತಾನ, ಯಪ್ಪ ಇನ್ನ ನನಗೆ ಬೀರ್ದೇವ್ರ ಬೆಟ್ಟಾಗಿಲ್ಲ, ಇನ್ನ ನನಗೆ ಶ್ರೀಮಂತಿಗೆ ಸಿಕ್ಕಿಲ್ಲ, ನೀವು ಮುಂದೆ ನಡ್ರಿ ನಾ ಹಿಂದಿಂದ ಬರ್ತನಂದ.
ಏನತ್ರಿಪ್ಪ? ಓ ಹೌದು. ಸಿಕ್ಕಿಲ್ಲ. ಹಾ ಹಾ
ಅವಾಗ ತಳನಾಡು ಪ್ರಸಿದ್ಧ ಜನರ ಗಂಟ ಮುಟ್ಟ ಕಿತ್ತಿ ಗುಳೇದ ಗುಟ್ಟ ಕಿತ್ಕೊಂಡು ಗಾಡಿ ಕೊಳ ಕಟ್ಟಿರು.
ಹೌದ್ರಿಪ್ಪ.
ಕ್ವಾಣೂರು ಮಠದ ಅಂಗಳ ತುಂಬಾ ಹೆಂಡಿ ಎಣಕ ಚಿಪಾಟಿ ಬಿದ್ದಿತ್ತು.
ಹೌದು.
ದೈಗೊಂಡಗೌಡ ತೊಗರಿ ಕಟ್ಟಿಗೆ ಬಾರಿಗೆ ತಂದು ಕ್ವಾಣೂರು ಮಠದ ರಾಜ ಅಂಗಳ ಕಸ ಹೊಡೆದ.
ಹೊಡೆದು
ಹಳ್ಳಕ್ಕೆ ಹೋಗಿ ಜಾಮ್ ಜಳಕ ಮಾಡಿ ನೇಮ್ ನಿಷ್ಠೆಯನ್ನು ಮಾಡ್ಕೊಂಡು ಶೆಟ್ಟಿ ಸಾವ್ಕಾರ ಅಂಗಡಿಗೆ ಬಂದು ಮಾಪಿನ ಎಣ್ಣೆ ತೂಕದ ಬತ್ತಿ ಕೊಡ್ರಿ ಅಂದ.
ಹಾ ಹಾ ಹೌದ್ರಿಪ್ಪ.
ಅವಾಗ ಅಂಗಡಿ ಶೆಟ್ಟಿ ಸಾವ್ಕಾರ ಹೇಳ್ತಾನ, ಯಪ್ಪ ಮಾಪಿಲೆ ಎಣ್ಣೆ ಕೊಡ್ಬೋದು, ಒಂದು ಮಿಳ್ಳಿ ಕೊಡ್ಬೋದು, ಒಂದು ಚರಿ ಕೊಡ್ಬೋದು, ಒಂದು ಗಡಿ ಕೊಡ್ಬೋದು, ಒಂದು ಡೇಬಿ ಕೊಡ್ಬೋದು, ಮಾಪಿನ ಎಣ್ಣೆ ಸಿಗ್ತದ ಕರೆ ತೂಕದ ಬತ್ತಿ ಸಿಗಂಗಿಲ್ಲ ಅಂದ.
ಏನತ್ರಿಪ್ಪ? ಹೌದು. ಹೌದ್ರಿಪ್ಪ. ಅವಾಗ ಏನ್ ಹೇಳ್ತಾರ್ರಿಪ್ಪ ಗೌಡ್ರು?
ಅವಾಗ ದೈಗೊಂಡಗೌಡ ಹೇಳ್ತಾನ, ಯಪ್ಪ ಬತ್ತಿ ಅಂದ್ರೆ ಪಣಿತ್ಯಾಗ ಹಾಕು ಬತ್ತಿ ಅಲ್ಲ, ಕ್ವಾಣೂರು ಕರೆ ದೇವ್ರ ಚಿಲಿಮ್ಯಾಗ ಹಾಕು ಬತ್ತಿ ಕೊಡ್ರಿ ಅಂದ.
ಏನತ್ರಿಪ್ಪ? ಹಾ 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 ಹಾ
ದೈಗೊಂಡಗೌಡನ ದೇಹದ ಮೇಲೆ ಅಂಗಲಾಗ ಲಿಂಗಿತ್ತು.
ಹೌದ್ರಿಪ್ಪ.
ಆ ಲಿಂಗದ ತೂಕ ತೂಕ ಬತ್ತಿ ತಗೊಂಡ ಬತ್ತಿ ತೊಂದ ಪಣತೆಯಾಗಿ ಎಣ್ಣೆ ಹಾಕಿ ದೈಗೊಂಡಗೌಡ ಕ್ವಾಣರು ಕರೆ ದೇವ್ರಿಗೆ ಚಿಲ್ಮ್ಯಾಗ ಬತ್ತಿ ಹಾಕಿ ಒಂಟಗಾಲೆ ತಪಸ್ಸರಿ ಹೂಡಿ ನಿಂತು ಏಳು ದಿವಸ ಆಯ್ತು ಕಣ್ಣಾಗಿ ನೀರು ಹರಿದ ಕರೆ ದೇವ್ರ ಗದ್ಗಿಗೆ ಬಡ್ತಿದ್ ಕರೆ ಕರೆ ದೇವ್ರಿಗೆ ಕರುಣಾ ಬರ್ಲಿಲ್ಲ, ಕಲ್ಲಾಕಿ ಕೂತ.
ಹಾ ಹಾ. ಹೌದು. ಹಾ ಹಾ. ಹೌದ್ರಿಪ್ಪ.
ಇದು ಅರಿವು ಯಾರಿಗಾಯ್ತು?
ಯಾರಿಗೈತ್ರಿಪ್ಪ?
ಮಕ್ಕಳೊಂದಿಗೆ ಆ ಬೀಜ ಗುಂತಿ ಮೇಲೆ ಶರಣ ಮಾಳಿಂಗರ ಇದ್ದ.
ಹಾ ಹಾ.
ಮುತ್ಯ ಮಾಳಿಂಗರ ಅರು ಸಂಜನಾಗಿ ಮಟ್ನಿ ಮಾಯಾಗಿ ಬಂದ ಕ್ವಾಣೂರು ಮಠದಾಗ ಉದಿ ಹೈದ ಬೀರ್ ದೇವ್ರಿಗೆ ತಿಕ್ಕಿ ತೀಡಿ ದಣು ಹಾರ ಮಾಡಿ ಜಾಮ್ ಜಳಕ ಮಾಡಿಸಿ ಏಳು ಹಿಡಿದು ಉಪಾರ್ತೇನೆ ಎತ್ತಿ ಬೆಳಗಿ ಹರನೆಂದು ಹರನಿಗೆ ಬೆಳಗಿ ಶಿವನೆಂದು ಶಿವನಿಗೆ ಬೆಳಗಿ ಮ್ಯಾಲ ಮೇಘರಾಜ ಬೆಳಗಿ ಭೂದೇವಿಗೆ ಬೆಳಗಿ ಭುವನದೊಳು ಬೀರದೇವ್ರು ಎಂಟು ಕೋಲಿಗೆ ದೂಪಾರ್ ತಂದು ಬೀರದೇವ್ರ ಮುಂದಿಟ್ಟ.
ಹೌದಾ? ಹಾ ಹಾ. ಹಾ ಹಾ.
ಅವಾಗ ಮುತ್ಯ ಮಾಳಿಂಗರಾಯ್ ಬೀರದೇವ್ರಿಗೆ ಹೇಳ್ತಾನ, ಯಪ್ಪಾ ಭಗವಂತ, ಯಾಕಲ್ಲ ಕುತ್ತಿ ಯಾವ ನಾಡ್ದವ ಬಂದು ಒಂಟಗಾಲಿ ತಪಸ್ಸಿ ಹೊಡಿ ನಿಂತಾನ, ಕಣ್ ತೆರೆದು ನೋಡಬಾರ್ದು ಅಂತಿದ್ದ.
ಏನತ್ರಿಪ್ಪ? ಓ. ಅವಾಗ ಕರೆಯ ದೇವ್ರ ಏನತ್ತಿದ್ರಿಪ್ಪ?
ಅವಾಗ ಬೀರದೇವ್ರ ಕಣ್ಣು ತೆರೆದ ಮುತ್ಯ ಮಾಳಪ್ಪ ಹೇಳ್ತಾನ, ಏ ಹೊರಗೆ ನಿಂತವ್ ಕೊಟ್ಟಿದಾನೋ ಅಂದ ಕಾಲಕ್ಕೆ ಮುತ್ಯ ಮಾಳಿಂಗ್ರ ಅಂತ ಕಣ್ಣು ತಿಳ್ಕೊಂಡು ಬಂದ ಗೌಡಕ್ ಕೇಳ್ತಾನ, ಯಪ್ಪ ಯಾವ್ರವ ಇಲ್ಲಿ ಯಾಕೆ ನಿಂತೈತೆ?
ಏನತ್ರಿಪ್ಪ? ಹೌದು. ಏನತ್ರಿಪ್ಪ? ಹಾ ಹಾ.
ಅವಾಗ ದೈಗೊಂಡಗಳು ಹೇಳ್ತಾನ, ಯಪ್ಪ ಉಪ್ಪಿನ ಬೆಟ್ಟಿಗೇರಿ ಊರ್ ನಂದು, ಡೊಂಕನಾಡ್ದ ಬಿಂಕ ನಂದೇ ಸಾರ್ತಿತ್ ಕರೆ, ಬಾಳೇನು ಹೇಳಂಗಿಲ್ಲ, ತುತ್ತು ಕುಳಿಗೆ ಪ್ರಿಯಾಗಿನಿ.
ಏನತ್ರಿಪ್ಪ? ಹೌದು. ಹಾ ಹಾ. ಹೌದ್ರಿಪ್ಪ.
ತಳನಾಡು ಪ್ರಸಿದ್ಧ ಜನರು ಸುದ್ದಿ ಮುಟ್ಸ್ಯಾರ ಕ್ವಾಣೂರು ಮಠದಾಗ ಬೇಡಿದವ್ರು ಬೇಡಿದ್ ಕೊಡುವಂತ ಭಗವಂತ ಅಂತೇಳಿ ಸುದ್ದಿ ಕೇಳಿ ಶ್ರೀಮಂತ ಕೊಯ್ಲಾಕ್ ಬಂದಿನಿಪ್ಪ ಅಂದ.
ಹೌದ್ರಿಪ್ಪ. ಹಾ ಹಾ.
ಅವಾಗ ಮುತ್ಯ ಮಾಳಿಂಗ್ರೆ ಬೀರದೇವ್ರ ಕಡೆ ಹೊಕ್ಕನ, ಯಪ್ಪ ನಾಳೆ ಕಲಿಯುಗದಾಗ ನಮ್ಮ ಕ್ವಾಣೂರು ಮಠದ ಅಪಕೀರ್ತಿ ಸಾರಿತ್ತು, ಕುಲಕುಂದ ಬಂದಿತ್ತು, ಜಾಡಿಗೆ ಬೆಟ್ಟ ಬಂದಿತ್ತು, ಭಂಡಾರ ಕೌಗಾಡ ಬಂದಿತ್ತು, ಕ್ವಾಣೂರು ಮಠದ ಕೀರ್ತಿ ಅಪಕೀರ್ತಿ ಸಾರಿತ್ತು, ತೊತ್ತ ಕೋಳಿಗೆ ಪ್ರಿಯಾಗಿ ಕ್ವಾಣೂರು ಮಠಕ್ಕೆ ಬಂದ ನಾನು ಅವ್ರಿಗೆ ಶ್ರೀಮಂತಿ ಕೊಡ್ರು ನಡಬಾರ್ಕ್ ನಾ ಇರ್ತಾನಂದ.
ಏನಂತ್ರಿಪ್ಪ? ಓ. ಹೌದು. ಹೌದು. ಹಾ ಹಾ. ಹಾ ಹಾ.
ಅವಾಗ ಬೀರ್ದೇವ್ರು ಹೇಳ್ತಾನ, ಏನಿಲ್ಲ ಮಾಳಪ್ಪ, ಭಂಡಾರ ಕೊಡ್ತೀನಿ, ಭಂಡಾರ ಕೊಟ್ಟ ಕಾಲಕ್ಕೆ ಅದೇ ಭಂಡಾರ ಒಯ್ದು ಭೂಮಿ ಸೀಮ್ಯಾಗ ಸಾರಣಿ ಮಾಡಿದ ಇದ್ದ ಶ್ರೀಮಂತಿಗೆ ಇದ್ದಂಗ ಆಕೈತಿ, ಆದ್ರೆ ನಂದೊಂದು ಕಂಡೀಷನ್ ಅಂತ.
ಏನಂತ್ರಿಪ್ಪ? ಹೌದು. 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 ಏನು ಕಂಡೀಷನ್ ರೀಪ?
ಏಳರ ಡೋಳಿ ಏಳು ಶಿವಸ್ಥಾನ ಏಳು ಜಿಲ್ಲೆದ ಹೂ ತಂದು ಏಳು ಬಂಡಿ ಎಲಗ ತಂದು ಕ್ವಾಣೂರು ಮಠದಾಗ ಕರಿ ಕಟ್ಟಿದ ಹಬ್ಬ ಹಾಕ್ತಾನ ಶ್ರೀಮಂತಿ ಕೊಡ್ತಾನ.
ಹಾ ಹಾ.
ಅವಾಗ ಮುತ್ಯ ಮಾಳಿಂಗ್ರೆ ಗೌಡನ ಕಡೆ ಬಂದು ಕೇಳ್ತಾನ, ನನ್ನಪ್ಪ ಬೀರದೇವ್ರ ಇಟ್ಟೆಲ್ಲಾ ಬೇಡನ ಮಾಡೇನೋ ಗೌಡ?
ಏನತ್ರಿಪ್ಪ? ಅವಾಗ ಗೌಡ್ರಿ ಏನತ್ತಾನ್ರಿಪ್ಪ?
ಅವಾಗ ಗೌಡ ಹೇಳ್ತಾನ, ಯಪ್ಪ ನನಗೆ ಶ್ರೀಮಂತಿ ಕೊಟ್ಟದ್ರ ಕುಲ ಬಾಂಧವ್ರು ಕರ್ಕೊಂಡು ಕರಿ ಕಟ್ಟಿದ ಹಬ್ಬ ಹೌದು ಹೌದು ನಂಗ ಆಗ್ತೀನಿ ಕುಡ್ ಶ್ರೀಮಂತಿಕೆ ಅಂದ.
ಏನತ್ರಿಪ್ಪ? ಹಾ ಹಾ. ಹಾ ಹಾ.
ಮುತ್ಯ ಮಾಳಿಂಗ್ರೆ ಭಂಡಾರ ಕೊಟ್ಟು ಹೇಳ್ತಾನ, ಗೌಡ್ರ ಹರಿಕೆ ಹನ್ನೆರಡು ವರ್ಷ ಡಾವ್ ಮೂವತ್ತು ವರ್ಷ ಮರ್ತ ಕೊಂಡ್ರೆ ಬ್ಯಾಡ್ರಿ, ಇದೇ ಭಂಡಾರ ಇದು ಭೂಮಿ ಸೀಮ್ಯಾಗ ಸಾರಣೆ ಮಾಡ್ರಿ, ಇದ್ದ ಶ್ರೀಮಂತಿಗೆ ಇದ್ದಂಗ ಆಕೈತಿ ಅಂದ.
ಏನತ್ರಿಪ್ಪ? ಓ. ಹಾ ಹಾ. ಹಾ ಹಾ.
ಕೊಟ್ಟ ಭಂಡಾರ ಪದರ ಕಟ್ಕೊಂಡು ಕ್ವಾಣರು ಮಠದಾಗ ದೀ ನಮಸ್ಕಾರ ಹಾಕಿ ದೈಗೊಂಡಗೌಡ ತನ್ನ ಭೂಮಿಗೆ ಬಂದ ಭಂಡಾರ ಹೊಡೆದ.
ಹಾಕಿ ಹೌದು.
ಕೆಲವೇ ದಿನದಲ್ಲಿ ಇದ್ದ ಶ್ರೀಮಂತಿಗೆ ಇದ್ದಂಗ ಆಯ್ತು. ತೂಗು ಮಂತ ತೂಗ್ಲಾಕತ್ತು, ಕೈ ಕಾಲು ಒತ್ಲಿಕ್ ಮತ್ತ ಆಳ ಚಾಲು ಅದು.
ಹೌದ್ರಿಪ್ಪ.
ಉಗಾದಿ ಪಾಡೆ ದಿವಸ ಸತಿಪತಿ ಊಟ ಮಾಡಿ ಕಿರಣ್ ತೂಗ ಮಂಚದ ಮೇಲೆ ಎಲಿ ಅಡಿಕೆ ತಿನ್ನ ಗೌಡ್ತಿ ಮುಂದೆ ಗೌಡಿ ಹೇಳ್ತಾನ, ಗೌಡ್ತಿ ಇಟ್ಟೆಲ್ಲಾ ಪುಣ್ಯ ಈ ಶ್ರೀಮಂತ ಸಿಬೇಕಾದ್ರ ಕ್ವಾಣೂರು ಕರೆ ದೇವ್ರ ಪುಣ್ಯ, ಈ ಸಲ ಹಬ್ಬ ಹಾಕಿ ಬರೋನು ಭೂಮಿ ಸೀಮೆ ಎಲ್ಲ ಬೆಳೆದಾವನ್.
ಹಾ ಹಾ. ಏನತ್ರಿಪ್ಪ? ಓ. ಹೌದು. ಹೌದು. ಹಾ ಹಾ.
ಅವಾಗ ಗೌಡ್ತಿ ಹೇಳ್ತಾಳ, ಗೌಡ್ರ ನಾಳೆ ಅಕ್ಕಿ ತಮಾಷೆ ಐತಾರ ಸಾಗಿಸಿ ಬರ್ತದ, ಪಾವ್ ಹಿಟ್ಟ ಪಾವ್ ಅಕ್ಕಿ ಪಾವ್ ಬೆಲ್ಲ ಪಾವ್ ಎಣ್ಣೆ ಕೊಡ್ತಾನ, ಒಯ್ದು ಕ್ವಾಣೂರು ಮತ್ತೆ ಹಬ್ಬ ತೀರಿಸಿ ಬೇರೆ.
ಏನತ್ರಿಪ್ಪ? ಓ. ಹೌದು. ಹಾ ಹಾ.
ಅವಾಗ ಗೌಡ ಹೇಳ್ತಾನ, ಏ ಗೌಡ್ತಿ ಪಾವ್ ಹಿಟ್ಟ ಪಾವ್ ಅಕ್ಕಿ ಪಾವ್ ಬೆಲ್ದಾಗ ಸಮಾಧಾನ ಆಗು ದೇವರಲ್ಲ.
ಏನತ್ರಿಪ್ಪ? ಓ. ಅಲ್ರಿಪ್ಪ.
ಎಂತ ಹರಿಕೆದ ಹೊನ್ನೂರು ದೇವ್ರಿಗೆ ಹೂವಿನ ಬಟ್, ಸಿಡಾಣ ದೇವ್ರಿ ಶ್ರೀಗಂಧ ಭಟ್, ಮುತ್ಯ ಮಳೆಗರ ಮುತ್ತಿನ ಭಟ್, ನಾಡಬೇಗಿನ ಸಿದ್ದರಿ ಭಂಡಾರ ಭಟ್ ಕಳ್ಬೇಕಾಗ್ಯದ.
ಎಂತ ಹರಿಕ್ರಿಪ್ಪ. ಹೌದು.
ಏಳು ಡೊಳ್ಳು ಏಳು ಶಿವಸ್ಥಾನ ಏಳು ಜಲ್ಯದ ಹೂ ಏಳು ಬಂಡಿ ಎಲ್ಗಾ ತಂದ ಕ್ವಾಣೂರು ಮಠದಾಗ ಕರಿ ಕಟ್ಟಿದ ಹಬ್ಬ ಹಾಕ್ಬೇಕಾಗ್ಯದ. ಹಿಂಗಂತದೆಲ್ಲ ಹರಕೆ ಬೇಡಿಕೆ ನಂದು.
ಅವಾಗ ಗೌಡ್ತಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಗೌಡ್ತಾರ ಹೇಳ್ತಾರ, ಗೌಡ್ರ ತೆಲಿಗಿಲಿ ಕೆಟ್ಟೈತಿ, ನಮ್ಮ ಮನೆ ದೇವರು ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಎರಡ್ರು ಇರಬದ್ರ ಚಿತ್ತಪಟ್ಟ ದ್ಯಾಮವ್ವ, ಬೇಕಾದ್ರೆ ಕೋಟಿ ಖರ್ಚು ಮಾಡು ಕರೆ ಕುರುಬುರು ದೇವ್ರಿಗೆ ಹೋದ್ರ ಕುಲ ಕಮ್ಮಾದಿತ್ತು ಹಬ್ಬಕ್ಕೆ ಕರ್ಕತ್ತ ಅಂದ ಬಿಟ್ಟಳು ಗೌಡ್ತಿ.
ಏನತ್ರಿಪ್ಪ? ವ ಹಾ ಹಾ ಅವಾಗ ಗೌಡ್ರಿ ಅಂತಾರಿಪ್ಪ.
ಗೌಡ್ತಿ ಮಾತು ಕೇಳಿ ಗೌಡ್ ತಲೆ ಅಲಿಗಾಡಿಸಿಬಿಟ್ಟ.
ಹಾ ಹಾ
ಅಗಳೇ ನಮ್ಮ ಅಕ್ಷತ್ ಅವ್ರು ಹೇಳ್ತಾರೆ ಹೊತ್ತೆಲ್ಲ ಬಳಗದು.
ಹೌತ್ರಿಪ್ಪ, ಹೋತು.
ಯಾಕ ಇಲ್ಲ ತಾಯಿ ಬಳಗ ಹಿಂಗೈತಿ ಅಂತೇಳಿ.
ಯಾಕ್ರಿಪ್ಪ? ಹಾ ಹಾ ಹಾ
ನಿಮ್ಮ ತಾಯಿ ಬಳಗದ ಹೊರತಿನ ನಿಮಗ್ ಕೂನಿಲ್ಲ.
ಈಗ ಹೆಂಗ ಹೋದ್ರ ಹಂಗ ಹೋಗೇ ಬಿಡುದ್ರಿ.
ಹಾ ಅ- ಅ- ಅಲ್ಲೇ ಸ್ವಲ್ಪ ದಾರ ಅದು ಬಸಣಗ ನಮ್ಗ ಮಾಳುಗ ಅಟ್ಟೆ ಕೂನೈತಿ.
ಹೌದು. ಹೌದ್ರಿಪ್ಪ, ಹೌದು.
ಹಾ ಯಾಕಂದ್ರ ಈ ಮಂದಿ ಯಾವಾಗ ಹೆಂಗಿರ್ತೈತಿ ಹೇಳಕ್ ಬರಲ್ಲ.
ಯಾಕ್ರಿಪ್ಪ? ಹೇಳಾಕ್ ಬರಲ್ರಿಪ್ಪ.
ಯಾಕಂದ್ರ ಆ ತಾಯಿ ಬಳಗ ನಾಲ್ಕೇ ಮಂದಿ ಕೂತಾರ ಕರೆ.
ಹಾ ಹಾ ಬೆಂಕಿ ಹಚ್ಚಲಾಕ ಬರ್ತದ ಕರೆ, ಆರ್ಸಾಕ್ ಬರಲ್ರಿ ಅವ್ರಿಗೆ.
ಏ ನೀ ಮತ್ ನನ್ನ ಗಡ್ರ ಕೊಡಿಬೇಡ.
ಹೌದು ಹೌದು.
ಆ ಮೇಡಮ್ ಅವ್ರಿಗೆ ಮೊದಲು ತಿಳಿಸಿ ಹೇಳೋದೈತಿ, ನಮ್ಮಲ್ಲಿ ಎಷ್ಟು ಒಳ್ಳೆ ಗುಣ ಅದಲ್ಲ, ನಿನ್ನಲ್ಲಿ ಆಗ್ಲಿ ನನ್ನಲ್ಲಿ ಆಗ್ಲಿ ನಮ್ಮ ತಂದಿ ಬಳಕ ಇವೆಲ್ಲ ಹಡದ ಅಪ್ಪನಿಂದ ಬಂದವು.
ಏನ್ರಿಪ್ಪ? ಹಾ ಹಾ ಹೌದ್ರಿಪ್ಪ. ಹೌದು ಹೌದು.
ನಮ್ಮಲ್ಲಿ ಏನು ಕೊಟ್ಟಿ ಗುಣ ಅದ ನೋಡು, ಇವು ಕೊಟ್ಟಿ ಗುಣ ಎಲ್ಲ ತಾಯಿದಿಂದ ಬಂದವು.
ಹಾ ಹಾ ಹೌದು ಹುಲಿ, ಹೌದು. ನೀವ್ ನೀವೇನ್ ನೋಡ್ಲಾಕ ಹೋಗ್ಬೇಡ, ಕರೆಯದ ಮಾತ್ರಿ.
ಹೆಂಗೈತಿ? ಆ, ಆ, ಖರೆ ಐತಿ.
ಹೌದು.
ಯಾಕಂದ್ರ ಇವತ್ತು ಮುಳವಾಡದಾಗ ಮುತ್ಯ ಮಾಳಿಂಗ್ರನ್ ಜಾತ್ರೆ ಅದ.
ಯಾಕ್ರಿಪ್ಪ? ಅದಾರಿಪ್ಪ.
ಹಳೆಯ ಮಗಳು ನೌಕರಿ ಎಲ್ಲಿ ಮಾಡ್ತಾರ?
ಆ ಇಲ್ಲಿ ಈತ ಬಾಗೇವಾಡಿಗೆ ಮಾಡ್ತಾರ್ರಿ.
ಬಾಗೇವಾಡಿಗೆ.
ಹೌದು.
ಮಗ ಸೊಸಿ ಬಿಜಾಪುರಕ್ಕೆ ಮಾಡ್ತಾರ.
ಹೌದ್ರಿಪ್ಪ.
ಬಾಗೇವಾಡಿದಿಂದ ಜಾತ್ರೆಗೆ ಇವರು ಬರ್ಬೇಕು, ಅವರು ಬರ್ಬೇಕೆ.
ಹೌದಲ್ರಿಪ್ಪ.
ಹಳೆಯ ಮಗಳು ಬಾಗೇವಾಡಿದಿಂದ ಬಂದು ಮುಳವಾಡ ಠಾಣ ಕೇಳ್ಕೊಂಡ್ರು.
ಹಾ ಹಾ ಹೌದ್ರಿಪ್ಪ.
ಐದಾರು ದಿವಸ ಇಲ್ಲೇ ಇರ್ಬೇಕಾಗ್ಯದ. ಎಂಟತ್ತು ಬ್ಯಾಗ್ ತಂದಾರ.
ಹೌದು.
ಆ ಹಳೆಯ ಎಂಟತ್ತು ಬ್ಯಾಗ್ ಹೆಡಕಿಗೆ ಹೊತ್ತ ಮಗಳು ಕ್ರೀನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನೆಗೆ ಬರ್ಲಾಕತ್ರು.
ಹೌದು. ಹೌದ್ರಿಪ್ಪ.
ನಮ್ಮ ಅವ್ವ ಕಟ್ಟಿ ಮೇಲೆ ಕೂತಾಗ ಸುಮ್ಕೊಂಡಿರ್ಬೇಕಲ್ಲ.
ಏನ್ ಮಾಡ್ತಾಳ್ರಿಪ್ಪ?
ನೆರ್ಮನಿ ಗಂಗಾ ಅಕ್ಕನ ಕರಳು, ಏ ಗಂಗು ಗಂಗು ಏನಾಯ್ತಮ್ಮಲ್ಲವ ಇಲ್ಲಿ ನೋಡ್ಬಾಯವ್ವ, ಮುಳವಾಡದಾಗ ನನ್ನ ಹಳೆಯ ಮತ್ತು ಮಗಳು ಹೊಂಟ್ರ ಶಿವ ಪಾರ್ವತಿ ಹೊಂಟಂಗೆವ ನನ್ನ ಹಳೆಯ ಬಂಗಾರ ಅಂತ.
ಏನತ್ರಿಪ್ಪ? ಓ. ಹಾ ಹಾ ಹೌದು ಹೌದು ಹೌದು.
ಯಾಕ
ಆ ಮಗಳ ಕೈಯಾಗಿ ಹಣ ಕೊಟ್ಟಿಲ್ಲ.
ಹಳೆಯನೇ ಬ್ಯಾಗ್ ಹೊತ್ತಾನ.
ಹೌದು ಹೌದು.
ಇವ್ರ ಮನೆಗೆ ಬಂದ್ರೆ ಅರ್ಧ ತಾಸಾಗಿತ್ತು.
ಹೌದ್ರಿಪ್ಪ.
ಮಗ ಸೊಸಿ ಅವರು ಬಿಜಾಪುರದಿಂದ ಬಂದು ಇಳ್ಕೊಂಡ್ರು.
ಇಳ್ಕೊಂಡು ಏನ್ರಿಪ್ಪ?
ಇಲ್ಯಾನ ದಗದ ಮಗ ಎಂಟತ್ತು ಬ್ಯಾಗ್ ಹೆಡ್ಕಿಗೆ ಹೊತ್ತ ಮೊಬೈಲ್ ಹಿಡ್ಕೊಂಡ್ ಮನೆಗೆ ಬರ್ಲಾಕತ್ತಳು.
ಸಸಿ ಹೌದ್ರಿಪ್ಪ.
ನಮ್ಮ ಅವ್ವ ಕಟ್ಟಿ ಮೇಲೆ ಕೂತಕ್ ಮತ್ ಸುಮ್ಕೊಂಡಿರ್ಬೇಕಲ್ಲ.
ಏನ್ ಮಾಡ್ಬೇಕ್ರಿಪ್ಪ?
ಮತ್ ನೆರ ಮನೆಗೆ ಗಂಗೋಗ್ ಹೇಳೆ, ಏ ಗಂಗು ಬಾ ಇಲ್ಲಿ, ಏನಾಯ್ತು ಅಗಳೆ ಮತ್ತು ಹಳೆಯ ಮತ್ತು ಮಗಳು ಬಂದ್ರು ಕರೆದಿದ್ದು, ಈಗ ಏನಾಯ್ತು ಇಲ್ಲಿ ನೋಡ್ಬಾರ ನಿನ್ ಸುಡ್ಲಿ ನೋಡ್ ನನ್ನ ಹ್ಯಾಂಟಿ ನಮಗ ಹೆಣ್ತಿ ಕೈಯನ್ ಗುಲಾಮ ಹೆಂಗ್ ಗೊತ್ತಾ ನೋಡ ಹೆಣ್ತಿ ಬ್ಯಾಗ
ಏನತ್ರಿಪ್ಪ? ಹಾ ಹಾ ಈಗ ಯಾಕ? ಹಾ ಹಾ ಹೌದು, ಯಾಂತಿ ಕೈಯನ್ ನಾಯಗನು ನಾಯಗನು.
ನಾಯಿ ನಾಯಿಗನ್ ಮಗ ಬ್ಯಾಗ್ ಹೊತ್ರ ನಾಯಿ, ಹಳೆಯ ಬ್ಯಾಗ್ ಹೊತ್ರ ದೇವ್ರ.
ಹ್ಞೂ ಹ್ಞೂ ನೋಡ್ರಿ ಶ್ರೀರಾಮಚಂದ್ರ ಅವ.
ಹಾ ಹಳ್ಯಾಗ ಮಗಳಿಗೆ ಎಟ್ಟು ಕಿಮ್ಮತ್ ಕೊಡ್ತಿರ್ಲಿವ ಅಟ್ಟೆ ಕಿಮ್ಮತ್ ಮನ್ಯಾಗ ಸೊಸಿಗೆ ಮಗನಿಗೆ ಕೊಟ್ರಂದ್ರ ಚಾಪಿ ಮನ್ಯಾಗ ಇರ್ತಾವ.
ಹೌದು. ಅಂದ್ರ
ಇಲ್ಲಿ ಕರ್ ಚಾಪಿ ಮುಸುತ್ತಿಗೆ ಹೋಕ್ಕವ್.
ಇಲ್ಲಿ ಬಿಸಿ ರೊಟ್ಟಿ ತಿಂತೀರಿ, ಆ, ಇಲ್ಲ ಅಂದ್ರೆ ನೀವು ತಂಗಡ ರೊಟ್ಟಿನೇ ತಿನ್ಬೇಕಾಕ್ಕದ.
ಹಾ ಯಾಕೆ ಮಾತು ಹೇಳ್ಬೇಕಾದ್ರ ಹಬ್ಬಕ್ಕೆ ಹರ್ಕತ್ತ ದೈಗೊಂಡಗೌಡ ಮಡದಿ ಕೊಟ್ಟಾಗ ಗೌಡ ಅಟ್ಟ ಶ್ರೀಮಂತಿಗೆ ಪಡ್ಕೊಂಡು ಬಂದಿದ್ದ ಕರೆ ಗೌಡ್ತಿ ಮಾತು ಕೇಳಿ ಗೌಡ ತಿಳಿ ಅಳಿಗಾಡ್ಸದ.
ಯಾಕ್ರಿವಾ? ಹೌದು. ಅಳಿಗಾಡಿಸಿದ್ರಿಪ್ಪ.
ನಾವು ಬಸಣ್ಣ ಮನ್ಯಾಗ ಮ- ಇಲ್ಲಿ ಮ- ಸಭಾದಾಗ ಅಟ್ಟೆ ಮಾಸ್ತರ್ಗಳ್ರಿ.
ಹ್ಞೂ ರೀ, ಮನ್ಯಾಗ ಹೋದ್ರ ನಾವು ಬೇಸ್ತಾರ್ಗೊಳ್ರಿ.
ಚಂಡ ಹಾಕಬೇಕಾಗ್ತದ.
ಹೌದು ಹೌದು.
ಇರ್ಲಿ, ತಾವೆಲ್ಲ ದೈವ ಬಹಳ ಹರ್ಷಿಲೆ ಕೊಡಿರಿ.
ಕುಡ್ಯಾರಿಪ್ಪ.
ಯಾಕಂದ್ರ ಇದು ಬಸವ ನಾಡ.
ಹಾ ಹಾ. ಹೌದು.
ತಮ್ಮಲ್ಲೆಲ್ಲ ವಚನ ಸಾಹಿತ್ಯ ಬೀರತಕ್ಕಂಥ ಕ್ಷೇತ್ರದ ತಮ್ಮ ಭೂಮಿಗೆ ಎಷ್ಟೋ ಮಂದಿ ಬಂದವರು ಶರಣ ಮಾಡಿ ಬಾಗೇವಾಡಿಗೆ ಬರ್ತಾರ.
ಸರ, ಅದನ್ನ ಕತಿ ಅರ್ಧುಟಕ ನಿಂದ್ರಿಸ್ಬೇಡ್ರಿ, ಹಂಗ ಒಂದ್ ಜರ ಪೂರ ಹೇಳ್ಬಿಡ್ರಿ ಅದನ್ನ.
ಹಾ? ದೈಗೊಂಡಗೌಡರು.
ಹೌದ್ರಿ.
ಯಾವಾಗ ದೈಗೊಂಡಗೌಡ ಮಡದಿ ನೀಲಾಲೋಚನ ಹಬ್ಬಕ್ಕೆ ಹರ್ಕತ್ತಿಟ್ಲು.
ಅವ್ರ ಗಾಡಿಗೆ ಬಂದು ಹೇಳ್ಯಾರ, ಅದನ್ನ ಕತಿ ಪೂರ ಮಾಡನ್ರಿ ಸರ್ ಗಿರತ್ತಂದ್ರಿ.
ಅದಕ್ಕ ಏನ್ ಹಬ್ಬಕ್ಕೆ ಹರ್ಕತ್ತಿಟ್ಟಿಲ್ಲ.
ಹೌದು. ಹೌದು.
ಗೌಡ್ತಿ ಮಾತು ಕೇಳಿ ಗೌಡ್ ತಲೆ ಕರೆ.
ಹೌದ್ರಿಪ್ಪ.
ಕೊಟ್ಟ ದೇವ್ರ ಅವ ಯಾಕೆ ಬಿಟ್ಟಾನ?
ಅಣ್ಣ, ಹಾ ಹಾ.
ಕೊಟ್ಟ ದೇವ್ರ ಯಾಕೆ ಬಿಟ್ಟಾನ?
ಯಾಕ್ರಿಪ್ಪ?
ಮಾಳಿಂಗ್ರಾಯ ಸೇವಾಕ್ ನಿಂತ ಬೀರ್ ದೇವ್ರ ತೆಗೆದ ಮಾತು ದೈಗೊಂಡ ಹಬ್ಬದ ಶರ್ತ ವ್ಯಾಳೆಗಳದ ಹೋಗ್ಯಾವ ವ್ಯರ್ಥ.
ಹೌದಾ?
ಎಂದ ಮಾಡ್ತಾನ ಆ ಮಾಳಪ್ಪ ದೈಗೊಂಡಗೌಡ ಹಬ್ಬ ದಿಮ್ಮಿ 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 ತಲಿ ಎದ್ದೈತಂದ.
ಹೌದ್ರಿಪ್ಪ.
ಅವಾಗ ಶರಣ ಮಾಳಿಂಗ್ರ ಹೇಳ್ತಾನ, ಯಪ್ಪ ಕೊಟ್ಟು ವಚನ ನನಗೂ ನೆನಪದ.
ಏನ್ರಿಪ್ಪ? ಹೌದು.
ನಾನೇ ದೈಗೊಂಡಗೌಡ ಸ್ವತಃ ವಾಡ್ಯಕ್ಕೆ ಹೋಗಿ ಬರ್ತಾನಂದ.
ಹಾ ಹಾ.
ಹೋಗಿ ಬಾ ಅಂತೇಳಿ ಬೀರ್ದೇವ್ರ ಆಶೀರ್ವಾದ ಮಾಡ್ದ.
ಹೌದ್ರಿಪ್ಪ.
ಮುತ್ಯ ಮಾಳಿಂಗ ಹೋಮದ ಕಂಬಳಿ ಹೆಗಲಿ ಹಾಕಿ ನೇಮದ ಬೆತ್ತ ಕೈ ಹಿಡ್ಕೊಂಡು ಬಂಡಾರ್ ಚೀಲ ಬಗಲಿ ಹಾಕೊಂಡು ಸಂಚಾರ ಮಾಡ್ತಾ ಕ್ವಾಣೂರು ಮಠ ಬಿಟ್ಟು ಢಂಕನಾಡ್ ದೈಗೊಂಡಗೌಡರು ವಾಡ್ಯಕ್ಕೆ ಬಂದ.
ಹಾಕೊಂಡು ಹಾ ಹಾ.
ವಾಡ್ಯದ ಮುಂದೆ ಸುತ್ತೆಲ್ಲ ಮತ್ತ ಆಳ ಮಕ್ಕಳ ಕಾವಲಿದ್ರು.
ಹೌದ್ರಿಪ್ಪ.
ಅವಾಗ ಲಿಂಗಿದ ಬೈಗಳು ಯಾರೇ ಅಂಗಳಕ್ಕೆ ಬಂದ್ರೆ ಮತ್ತೆ ಕಟ್ಟಿ ಹೊಡಿರ್ತೇಳಿ ದೈಗೊಂಡಗೌಡ ಹೇಳಿದ್ದ.
ಆಜ್ಞೆ ಮಾಡಿದ್ರಿಪ್ಪ.
ಆಜ್ಞೆ ಇಟ್ಟಿದ್ದ.
ಹೌದು.
ಅವಾಗ ಮುತ್ಯ ಮಾಳಿಂಗರಾಯ ಬಂದ ಆಳ ಮಕ್ಕಳು ಕೇಳ್ತಾನ, ಯಪ್ಪ ಮಾಲಕರದಾರ ಏನು ಮನ್ಯಾಗ ಅಂತ ಕೇಳ್ದ.
ಏನತ್ರಿಪ್ಪ? ಓ. ಹಾ ಹಾ.
ಆ ಮಾಲಕರು ಇರ್ಲಿ ಬಿಡ್ಲಿ, ನೀ ಯಾವ ಅಂತ ಕೇಳ್ದ.
ಅವಾಗ ಏನ್ ಹೇಳ್ತಾರಿಪ್ಪ ಮುತ್ಯ ಮಾಳಿಂಗ್ರ?
ಅವಾಗ ಶರಣ ಮಾಳಿಂಗ್ರ ಹೇಳ್ತಾನ, ಯಪ್ಪ ನಾ ಮಾನವರಲ್ಲಿ ಮನೆಗೇನಿ ದೇವರಲ್ಲಿ ದೇವೇನಿ ಶಿವನಾಳ ಶಿಡ್ಯಾಣ ದೇವ್ರ ಶಿಷ್ಯ ಕ್ವಾಣೂರು ಪೂಜಾರಿ ಹುನ್ನೂರು ಹುಗಾರ ಮಾಳಪ್ಪ ಅಂತ ಹೇಳಿ ನನ್ನ ಹೆಸರ ದೈಗೊಂಡಗೌಡರು ಸುದ್ದಿ ಮುಟ್ಟಿಸ್ತಾರೆ ಅಂತ.
ಏನತ್ರಿಪ್ಪ? ಹೌದಾ? ಹಾ ಹಾ.
ಆಳ ಮಕ್ಕಳು ಹೊಡ್ಕೊತ ಹೋಗಿ ಗೌಡ ಕೇಳ್ತಾರ, ಯಪ್ಪ ಕ್ವಾಣೂರು ಪೂಜಾರಿ ಬಂದ ಅಂಗಳಾಗ ನಿಂತಾನ, ಆ ಒಳಗ್ ಕಳ್ಸುನೇನಂತ ಕೇಳ್ದ.
ಏನತ್ರಿಪ್ಪ? ಹಾ ಹಾ. ಹೌದು. ಹೌದು.
ಅವಾಗ ದೈಗೊಂಡಗೌಡ ತೂಗು ಮಂಚದ ಮೇಲೆ ಬಿರುಸಿನ ಮಾತು ಮಾತಾಡ್ತಾನ.
ಏನತ್ರಿಪ್ಪ?
ಯಾವ ಊರು ಪೂಜಾರಿ ಗೊತ್ತಿಲ್ಲ, ಆ ಮಗನ ಕೊಳ್ಳ ಲಿಂಗ ಐತಿ ಇಲ್ಲಿಕ್ಕ ಕಟ್ಟಿ ಹೊಡ್ರಿ ಅಂದ.
ಹಾ ಹಾ. ಅವಾಗ ಏನ್ ಮಾಡ್ತಾರಿಪ್ಪ?
ಮುಳ್ಳು ಒಣಕಿ ತಗೊಂಡು ದೈಗೊಂಡಗೌಡ ಬೆನ್ ಹತ್ತದ.
ಹಾ ಹಾ.
ಅವಾಗ ಮುತ್ಯ ಮಾಳಿಂಗರ ತಿಳ್ಕೊಂಡ, ಋಷಿ ಆಡಿದ ಮಾತು ಋಷಿ ಹೋಗ್ಲಿಲ್ಲ, ಬೀರದೇವ್ರು ಹೇಳಿದ್ದ ಕೊಟ್ಟದ ಅಂತೇಳಿ.
ಏನತ್ರಿಪ್ಪ? ಹಾ ಹಾ. ಹೌದು. ಹೌದು.
ಆ ಗುರುವಿನ ಮಾತು ಕೇಳರೆ ನಾನೇ ಹಿಂಗ ಅಂತೇಳಿ ಮಟ್ನೆ ಮಾಯಿಗೆ ಬಂದು ಕ್ವಾಣೂರು ಮಠದಾಗ ಉದಿ ಹಾಯ್ದು ಬೀರದೇವ್ರ ಮುಂದೆ ಶರಣ ಮಾಳಿಂಗರ ಹೇಳ್ತಾನ, ಯಪ್ಪ ನೀ ಹೇಳ್ದಂಗೆ ಕರೆಯದ, ನನ್ನ ಮಗ ಬುಳ್ಳಾಣಿಸಿದ್ದು ಒಬ್ಬನೇ ಕುರಿಯ ಮುರಿಯಾಗದಾನ, ನಾವು ಹೊಳ್ಳಿ ಬೀಜಗುಂತಿಗೆ ಹೋಗ್ಬೇಕಾಗ್ಯದ, ನಿನ್ನ ಹಬ್ಬ ನೀನೇ ತೀರ್ಸ್ಕೊಂಡ.
ಹೌದು. ಏನತ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದ್ರಿಪ್ಪ.
ಅವಾಗ ಮುತ್ಯ ಮಾಳಿಂಗರನ ಮಾತು ಕೇಳಿ ಬೀರದೇವ್ರು ಸಿಟ್ಟಾಗಿ ಬಂಡೇರಳೆ ಆಗಿ ದೈಗೊಂಡ್ಕೊಂಡು ಭೂಮಿಯಾಗ ಹೊಕ್ಕ.
ಏನ್ ಮಾಡಿದ್ರಿಪ್ಪ? ಹಾ ಹಾ.
ಆ ಬೆಳೆದಿರ್ತಕ್ಕಂಥ ಬೆಳೆಯೆಲ್ಲ ಕಡ್ದು ಹೋಗಿಲ್ಲಕತ್ತ.
ಹೌದು.
ಅವಾಗ ಆಳ ಮಕ್ಕಳು ದೈಗೊಂಡಗೌಡ ಸುದ್ದಿ ಮುಟ್ಟಿಸಿರು, ಯಪ್ಪ ಯಾವ ದೇಶದ ಒಂದು ಚಿಗುರಿ ಬಂದು ಹೊಕ್ಕದ ಭೂಮಿಯಾಗ, ಆ ಬಲಿ ಎಲ್ಲ ಒಗಿತಿ ಕರೆ ಬಲಿಯಾಗ ಬೀಳ್ತೈತಿ, ಹೋಗಿ ನೋಡಿದ್ರಾಗ ಇರಂಗಿಲ್ಲ.
ಹೌದ್ರಿಪ್ಪ. ಹೌ ಹೌದು. ಹೌದು.
ಅಂದಾಗ ದೈಗೊಂಡಗೌಡ ಹೇಳ್ತಾನ, ಅದಂತ ಚಿಗಿರ್ಲೇ ಮಕ್ಕಳೇ ಅಂದ.
ಏನತ್ರಿಪ್ಪ? ಹಾ ಹಾ.
ಏಳು ಗಿಣಿನ ಕುದುರೆ ಮೇಲೆ ಕೂತು ಒಂಟೆ ಮಾರಿನ ಬಂದು ಕೆಗಲಿ ಹಾಕೊಂಡು ಎಲ್ಲಿ ಬಂದ?
ಹೌದು. ಎಲ್ಲಿಗ್ರಿಪ್ಪ?
ತಂದ ಮಾನ್ಯದ ಹೊಲಕ್ಕೆ ಬಂದ.
ಹಾ ಹಾ.
ಎರಳಿ ಕಣ್ಣಿಗೆ ಕಾಣ್ತಿತ್ತು, ಗುರಿ ಇಟ್ಟು ಗುಂಡು ಹಾರಿಸ್ಬೇಕಂದ್ರ ಮಾಯ ಹಾಕಿತ್ತು.
ಹೌದ್ರಿಪ್ಪ.
ಕಂಚಿ ಮ್ಯಾಲ ಕಂಚಿ ಕಡ್ದು ಮನಗಂಡ ಕುದುರೆ ಹಾರ್ಗಲ್ ಬಿಟ್ಟ.
ಹಾ ಹಾ.
ಕುದುರೆ ಕಾಲಾಗ ಎಕ್ಕಿ ಗಿಡ ಸಿಕ್ಕಿ ಕುದುರೆ ಮ್ಯಾಗಿನ ದೈಗೊಂಡು ಹೊಡ್ ತಳಗ್ ಬಿದ್ದ.
ಹೌದ್ರಿಪ್ಪ.
ಮೇಯಾಗಿನ ಎಲ್ಲ ಎಲ್ಲೂ ಮುರಿದು ಪುಡಿ ಪುಡಿ ಅದು.
ಹಾ ಹಾ.
ಹತ್ತೂರು ಹಳ್ಳಿ ಮಂದಿ ಎಲ್ಲ ಮಾತಾಡ್ಲಿಕತ್ರು.
ಏನಂತ್ರಿಪ್ಪ?
ಇದ್ರಾಗ ನಮ್ಮ ದೈಗೊಂಡಗಳು ಉಳಿಯಂಗಿಲ್ಲ ಅಂತೇಳಿ ತಂದು ವಾಡ್ಯದ ಮ್ಯಾಗ ತೂಗ್ ಮಂಚದ ಮೇಲೆ ಹಾಕ್ರು.
ಹಾ ಹಾ.
ಹಾಸಿಯಾಗಿ ಹೇಸಿಗೆ ಮಾಡ್ಕೊಂಡು ಬಿದ್ದಲ್ಲೇ ಗೌಡ್ರು ನೆಳ್ಳಕತ್ತ.
ಹೌದ್ರಿಪ್ಪ.
ಅವಾಗ ಗೌಡ್ತಿ ಬಾಗಲ್ದಾಗ ಮುಸುಕಾಯಿ ಕಳ್ಳಾಕತ್ತಳು.
ಹೌದಾ?
ಆ ಸಮಯದಲ್ಲಿ ದೇವಲೋಕದಿಂದ ಕೊರವಂಜಿ ಸ್ವತಃ ಶಕುನ ಹೇಳ್ತಾ ಗೌಡ್ರು ವಾಡಿದ ಮುಂದೆ ಹಾಯ್ತಾಳ.
ಏನಂತ್ರಿಪ್ಪ?
ಅವಾಗ ಗೌಡ್ ಬಿದ್ದಲ್ಲೇ ಗೌಡ್ತಿಗೆ ಹೇಳ್ತಾನ, ಆ ಕೊರವಂಜಿ ಹೊಂಟಾಳ ನೋಡು ಕರಿ ಅಂತೇಳಿ.
ಏನಂತ್ರಿಪ್ಪ? ಹಾ ಹಾ.
ಕೊರವಂಜಿನ ಕರೆದಾಗ ಗೌಡ್ತಿ ಮುಂದೆ ಕೊರವಂಜಿ ಹೇಳ್ತಾಳ, ಆ ನೆಲ ಸಾರಿಸಿ ರಂಗಾವೈದ ಜಗಲಿ ಮೇಲೆ ದೀಪ ಹಚ್ಚಿರಿ ಅಂದ್ರ ಇದ್ದ ಮಾತಿದ್ದಂಗ ಹೇಳ್ತೀನಿ, ಮರ್ತುಂಬ ಮುತ್ತು ಕೊಡ್ಬೇಕಂದ್ರು.
ಏನಂತ್ರಿಪ್ಪ? ಹೌದು. ಹೌದ್ರಿಪ್ಪ.
ಯಾಕೆ ಕೊಲ್ಲಕ್ಕೋ ಬಾ ಅಂತ ಹೇಳಿ ಕರ್ಕೊಂಡು ಹೋದಾಗ ಅವಾಗ ದೈಗೊಂಡ ಗೌಡ್ರ ಮನ್ಯಾಗ ಕೊರವಂಜಿ ಜಡಿ ಬಿಚ್ಚಿ ಕೊಲಕಲ್ಲ ನುಡಿ ಮಾಡ್ತಾಳ.
ಹಾ ಹಾ. ಹೌದಾ?
ಕಲಕಲ್ಲ ನುಡಿ ಮಾಡ ಮುಂದೆ ಹೇಳ್ತಾಳ, ಮೇಲ್ನಾಡ್ದಾಗ ಭಂಡಾರ ದೇವ್ರಿಗೆ ಹರಕಿ ಹೊತ್ತಿರಿ, ಆ ಹರಕಿ ಮುಟ್ಟಿಸ್ನಾರ ಎದ್ದು ಕುಂಡಿರ್ತೀರಿ ಗೌಡ್ರ, ಇಲ್ಲಿ ಎದ್ದು ಕುಂಡ್ರಂಗಿಲ್ಲ ಅಂದ್ರ.
ಏನಂತ್ರಿಪ್ಪ? ಹೌದು. ಹಾ ಹಾ.
ಅವಾಗ ಗೌಡ್ ಹೇಳ್ತಾನ, ಯವಾ ಬುಟ್ಟ್ಯಾನ ಭಂಡಾರ ತಂದ ಹಣಿಗೆ ಹಚ್ಚತ್ ಹೇಳ್ದ.
ಏನಂತ್ರಿಪ್ಪ? ಹಾ ಹಾ.
ಅವಾಗ ದೈಗೊಂಡ ಗೌಡ್ರ ಮನ್ಯಾಗ ಕೊರವಂಜಿ ಹೋಗಿ ಬುಟ್ಟ್ಯಾಗಿನ ಭಂಡಾರ ಗೌಡಿಗೆ ಹಚ್ಚದ, ಗೌಡಿ ಎದ್ದು ಕೂತ ಚಟ್ನಿ.
ಹೌದ್ರಿಪ್ಪ.
ಅವಾಗ ಗೌಡ್ತಿ ರಟ್ಟಿ ಹಿಡಿದು ಎಳ್ದು ಹೋಗಿತ್ತಾನ.
ಹಾ ಹಾ.
ನಿನ್ನ ಮಾತು ಕೇಳಿ ಕ್ವಾಣೂರು ಕರೆ ದೇವ್ರ ಹಬ್ಬ ಮಾಡ್ತೀನಿ ಅಂದಾಗ ಅವಾಗ ದೈಗೊಂಡೋಡೆಲ್ಲ ಹಬ್ಬದ ಸಜ್ಜು ತಯಾರು ಮಾಡ್ಲಕತ್ತ.
ಹೌದಾ? ಹಾ ಹಾ.
ಅವಾಗ ಗೌಡ್ತಿ ಸೊಂಟಕ್ಕೆ ಸರ್ಗ ಸುತ್ತಿ ಕರ್ರ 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 ಹಲ್ತಿಲ್ಲಾಕತ್ತು.
ಹೌದ್ರಿಪ್ಪ.
ಈ ಕುರುಬುರ ದೇವ್ರು ನಮಗಿಟ್ಟು ಕಾಡ್ತಾವಂದ್ರ ಈ ಹಬ್ಬ ಹಾಕಿ ಗುಡ್ಬಾರ್ದು ಹೇಳಿ ದೈಗೊಂಡ ಗೌಡ ಮಡಿ ಲೀಲಾಲೋಚನೆ ಎಂತ ಹಠ ತೊಟ್ಟಳು.
ಹಾ ಹಾ. ಎಂತದ್ರಿಪ್ಪ?
ಭಾಗ್ಯದಾಗಿರ್ತಕ್ಕಂಥ ಬಂಗಾರ ಎಲ್ಲ ಆಳ ಮಕ್ಳ ಕೈಯಾಗ ಕೊಟ್ಟು ಹೇಳ್ತಾಳ, ಎಷ್ಟು ಮಂದಿ ದೇಶದಾಗ ಚಾಡಿ ಕೊರದಾರ, ಚಾಡಿ ಕೊರ ಮಂದಿನೆಲ್ಲ ಕ್ವಾಣೂರು ಮಠಕ್ಕೆ ಕರ್ಸತ್ರಿ ಆಳ ಮಕ್ಳ ಕೈಯಾಗ ಬಂಗಾರ ಕೊಟ್ಟು ಕಳ್ಸಿಳು.
ಏನಂತ್ರಿಪ್ಪ? ಹೌದಾ? ಹೌದ್ರಿಪ್ಪ.
ಅವಾಗ ಆಳ ಮಕ್ಕಳ ಬಂಗಾಲ ದೇಶ ಚಾಡಿ ಕೊರನೆಲ್ಲ ಕರ್ಕೊಂಡು ಬಂದು ಕ್ವಾಣೂರು ಮಠದಾಗ ಅಂಗಳ ತುಂಬ ಇಂಗಳ ಗೂಟ ಬಡಿತಿದ್ರು, ಅಗಸಿ ಬಾಗಿಲಿಗೆ ಬೋರ್ ಜಾಳಿಗೆ ಹಾಕ್ತಿದ್ರು, ಇಸದ ಬಾಯಾಗ ಇಸಾ ಬಿಡ್ತಿದ್ರು.
ಹೌದು. ಹೌದು. ಹಾ ಹಾ.
ಇದನ್ನೆಲ್ಲಾ ಬಿಡುದು ನೋಡಿ ಬೀರದೇವ್ರು ಗದ ಗದ ನಡಿಗ್ ತನ್ನ ಬಾಗಲ ತಾನೇ ಹಾಕೊಂಡು ಕೊತ್ತ.
ಹೌದ್ರಿಪ್ಪ.
ಇದು ಯಾರಿಗೆ ಅರುವಾಯ್ತು?
ಯಾರಿಗ್ರಿಪ್ಪ?
ಶರಣ ಮಾಳಿಂಗರಾಯ ಅರುವಾಯ್ತು.
ಹೌದು.
ಅವಾಗ ಬಬಲಾದಿ ಬಿದಿರಿ ಮುಂದೆ ಮುತ್ಯ ಮಾಳಿಂಗರಾಯ ಓಲ್ ಪಲ್ಲಕ್ಕಿ ಹೊಂಟಿತ್ತು.
ಹಾ ಹಾ.
ಅವಾಗ ಮುತ್ಯ ಮಾಳಿಂಗರಾಯನ ಪಲ್ಲಕ್ಕಿಯೊಳಗೆ ನೀಲು ಮುತ್ತಿನ ಜಗ್ಗಿತ್ತು.
ಹೌದ್ರಿಪ್ಪ.
ಆ ನೀಲು ಮುತ್ತಿನ ಜಗ್ನ್ಯಾಗ ತಟ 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 ರಕ್ತ ಭೂಮಿಗೆ ಸುರಿಲಾಕತ್ತು.
ಹೌದ್ರಿಪ್ಪ.
ಅವಾಗ ಮುತ್ಯ ಮಾಳಿಂಗರಾಯ ತಿಳ್ಕೊಂಡ, ಏನೋ ಕ್ವಾಣೂರು ಮಠದಾಗ ಹಿಂಗ ನಡೆದೈತಿ ಅಂತೇಳಿ.
ಏನಂತ್ರಿಪ್ಪ? ಹೌದು.
ಅವಾಗ ಮಟ್ನಿ ಮಾಯಿಗೆ ಬಂದ ಕ್ವಾಣೂರು ಮಠದಾಗ ಉದಿ ಹೈದು ಬೀರ ದೇವ್ರಿಗೆಲ್ಲ ತಿಕ್ಕಿ ತೀಡಿ ಜಾಮ್ ಜಳಕ ಮಾಡಿ ಶಿವಳಿ ಹಿಡಿದು ಉಪಾರ್ತಿನ ಎತ್ತಿ ಬೆಳಕೋತ ಬರಾಗ ಹಾಕಿರ್ತಕ್ಕಂಥ ಅಗಸಿ ಬಾಗಿಲಿಗೆ ಹಾಕಿರ್ತಕ್ಕಂಥ ಬೋರ್ ಜಾಳಿಗೆ ತಾನೇ ಹರಿದು ಬೀಳ್ತಿದ್ದು, ಇಂಗಳಗೂಡು ತಾವೇ ಜಿಗ್ ಜಿಗಿ ಬೀಳ್ತಿದ್ದು.
ಹಾ ಹಾ. ಹೌದು. ಹೌದು.
ಅವಾಗ ಮುತ್ಯ ಮಾಳಿಂಗರಾಯ ಅಗ್ನಿ ಕುಂಡದಾಗ ಹಾರ್ದ.
ಹಾ ಹಾ.
ಅವಾಗ ಬಂಗಾಲ ದೇಶ ಚಾರಿಕೋರ ಮಂದಿ ಅಂದ್ರು ಮಾಳಪ್ಪ ಸತ್ತ ಅಂತ.
ಹೌದು ಹೌದು.
ಅವಾಗ ಅಗ್ನಿಕುಂಡದಾಗ ಹಾರಿ ಮುತ್ಯ ಮಾಳಿಂಗರ ನರಗಲ್ಲ ಪಡಿ ಮೇಲೆ ಬಂದು ಉದಿ ಹಾಯ್ದ.
ಹೌದು.
ಅವಾಗ ಚಿನಗುಂಡಿ ಹಿರಿಯ ಕುರುಬರ ನೆರಿಗಡ್ಡದ ಹಿರಿಯ ಬಾಣ ಒಯ್ತಿದ್ದ.
ಹೌದು.
ಈ ಬಾಣ ನನಗೆ ಕೊಡು ಅಂದಾಗ, ಇಲ್ಲ ಇದು ಕ್ವಾಣೂರು ಕರೆದೇವ್ರು ಬಾಣ ಐತಂದಾಗ ಬಾಣ ಒಯ್ದು ಕರೆದೇವ್ರ ಮುಂದಿಟ್ಟಾಗ ಬಾಲುಳಾಗಿತ್ತು.
ಹಾ ಹಾ. ಹಾ ಹಾ. ಹೌದ್ರಿಪ್ಪ.
ಅವಾಗ ಬೀರದೇವ್ರು ಕೇಳ್ತಾನ, ಹಾದ್ಯಾಗ ಯಾರ್ರೀ ಬಾಣ ಬೇಡ ಅಂತೇಳಿ.
ಏನಂತ್ರಿಪ್ಪ? ಹಾ ಹಾ.
ಹೆಂಗ ಕರಿಗಡ್ಡದ ಕಸ್ತೂರಿ ನೆರಿಗಡ್ಡದ ಹಿರಿಯ ನರಗಲ್ಲ ಪಡಿ ಮೇಲೆ ಬಾಣ ಬೇಡ ಅಂತೇಳಿ.
ಹೌದು.
ಅವಾಗ ಬೀರದೇವ್ರು ಹೇಳ್ತಾನ, ಮುತ್ಯ ಮಾಳಿಂಗರ ನರಗಲ್ಲ ಪಡಿ ಮೇಲೆ ಮುಂಡೂರು ಮಠದಾಗ ಅದ ನಡ್ರಿ ಅಂತೇಳಿ.
ಏನಂತ್ರಿಪ್ಪ? ಹಾ ಹಾ.
ಅವಾಗ ಎಲ್ಲಾ ಮಂದಿ ಬಂದು ಕಿರಿದ ಮುತ್ಯ ಮಾಳಿಂಗರ ಶರಣಾಗಿ ಕ್ವಾಣೂರು ಮಠದಾಗ ದೈಗೋಡ ಹಬ್ಬ ಹಿಂಗ ಕತಿ ಆಗ್ಯದ.
ಹೌದು. ಹೌದು.
ನಾ ಭಾಳ ವಿಸ್ತಾರ ಅದು ಕರೆ ಮುಗಿಸ್ಬೇಕಾಗ್ಯದ.
ಅದಕ್ರಿಪ್ಪ. ಹೌದು.
ಇರ್ಲಿ, ಇಲ್ಲಿ ತನ ತಾವೆಲ್ಲರೂ ಕೇಳಿರಿ, ಮಾತಾಡಿದ್ರೆ ನಮ್ದು ಬಾಯಿ ಪಾವನ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು.
ಹೌದು.